ಎಲ್ಲ ಕಡೆ ಜನ ಇಡೀ ಕರ್ನಾಟಕದ ರಾಜ್ಯದಾದ್ಯಂತ ಸಮರೋಪಾದಿಯಲ್ಲಿ ಈ ಒಂದು ವಿಚಾರಕ್ಕೆ ಬೆಂಬಲವನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ನೀವು ನೋಡಿದ್ದೇವೆ. ಅದೇ ರೀತಿ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಇದೇ ಶುಕ್ರವಾರ, ನಾಳೆ ಬಿಟ್ಟು ನಾಡಿದ್ದಲ್ವ, ಹತ್ತೊಂಬತ್ತು ಇಪ್ಪತ್ತೊಂಬತ್ತು
ಇಪ್ಪತ್ತೊಂಬತ್ತು ಇಪ್ಪತ್ತು
ಇಪ್ಪತ್ತೊಂಬತ್ತು
ಇಪ್ಪತ್ತೊಂಬತ್ತನೇ ಶುಕ್ರವಾರ ಬೆಳಗ್ಗೆ ಹತ್ತುವರೆಯಿಂದ ನಾವೇನು I B ಸರ್ಕಲ್ನಿಂದ ಕಣ್ಸಾಲ್ ಬೀದಿ, ಗಣಪತಿ ಸರ್ಕಲ್ಲು, ಮಾರುತಿ ಸರ್ಕಲ್ಲು, ಆ ಇದ್ರ ಸರ್ಕಲ್,
ಎನ್ ಎಚ್ ಮತ್ತೆ ಎನ್ ಎಚ್ ರಸ್ತೆ
ಅಂತರ್ಘಟ್ಟಮ್ಮನ ದೇವಸ್ಥಾನದ ಕೋಟೆ ಸರ್ಕಲ್ಲು, ಅಂತರ್ಘಟ್ಟಮ್ಮನ ದೇವಸ್ಥಾನ, ಅಲ್ಲಿಂದ ನ್ಯಾಷನಲ್ ಹೈವೇಗೆ ಬಂದು ಅಲ್ಲಿಂದ ಮತ್ತೆ
ಕೋಟೆ ಕೋಟೆ ಸರ್ಕಲ್ ಕೋಟೆ ಸರ್ಕಲ್ ಕೋಟೆ ರಸ್ತೆ. ಹ್ಮ್
ಬಿ ಆಫೀಸ್ ಮುಂದೆ
ಬಿ ಒ ಆಫೀಸ್ ಮುಂದೆ, ಇಲ್ಲ ಇಲ್ಲ ಇಲ್ಲ
J C road, J C road,
J C main ರೋಡ್ನಾಗೆ
J C ರೋಡಿಂದ ಬಂದು
ಜೆ ಸಿ
ಮೇನ್ ರೋಡ್ನ ಬಂದು
ಇಲ್ಲಿ ನಮ್ಮ I B circle ಅಲ್ಲಿ ನಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತೀವಿ.
J C road cross ಮಾಡಿ.
ಏನಾಗಿದೆ, ವ್ಯವಸ್ಥಿತವಾಗಿ ಪಿತೂರಿಯನ್ನ ಮಾಡ್ತಾ ಅಪಪ್ರಚಾರ ಮಾಡಿ ಶ್ರದ್ಧಾ ಕೇಂದ್ರಗಳನ್ನ, ನಮ್ಮ ದೇವಸ್ಥಾನಗಳಿರ್ಬೋದು, ಅನೇಕ ಶ್ರದ್ಧಾ ಕೇಂದ್ರಗಳ ಮೇಲೆ, ತಿರುಪತಿ ಆಯಿತು, ನಮ್ಮ ಶನಿ ಸಿಂಗಾಪುರ ಆಯಿತು, ಅಯ್ಯಪ್ಪ ಸ್ವಾಮಿ ಆಯಿತು, ಈಗ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ ಅದರದೇ ಒಂದು ವಿಶೇಷವಾದ ವ್ಯವಸ್ಥೆ. ಅವ್ರ ಫೈನಾನ್ಸ್ ಇಂದ ಹಿಡಿದು ನೀವು ಯಾವುದೇ ದೇವಸ್ಥಾನ ಕಟ್ತೀವಿ ಅಂದ್ರೆ ಹಳ್ಳಿಗಳಲ್ಲಿ ಜನ ಹೋದ್ರೆ ಅವರು ಧನ ಸಹಾಯ ಮಾಡ್ತಾರೆ. ಯಾವುದೇ ಒಬ್ಬ ಈಗ ಯಾರೋ ಹೋಗಿ ಎರಡ್ ಸಾವಿರ ಕೊಡ್ತೀನಿ ನೀನ್ ಕನ್ವರ್ಟ್ ಆಗೋದ್ರೆ ಧರ್ಮಸ್ಥಳದ ದುಡ್ಡು ಬರ್ತದೆ ಹೋಗಲೇ ಅಂತ ಹೇಳ್ತಾರೆ. ಅಂದ್ರೆ ಸಮಾಜದಲ್ಲಿ ಧರ್ಮಸ್ಥಳದ ಭಕ್ತಿ, ಧರ್ಮವಾದ ನಡವಳಿಕೆ ನಮ್ಮ ಜನಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಇದನ್ನ ಹಾಳುಗೆಡಬೇಕು. ಹಿಂದೆ ಹೆಂಗೆ ಬ್ರಿಟಿಷರು ಈ ದೇಶವನ್ನ ಆಕ್ರಮಿಸಿಕೊಳ್ಳೋದಕ್ಕೆ ಯಾವ ರೀತಿ ತಂತ್ರ ಮಾಡಿದ್ರು, ಯಾವುದೇ ಒಂದು ಮನುಷ್ಯನ ಅಥವಾ ದೇಶವನ್ನ ಆಳ್ಬೇಕು ಅಂದ್ರೆ ಅವರು ಇಟ್ಟಿರ್ತಕ್ಕಂಥ ನಂಬಿಕೆಯನ್ನ ಮೊದಲು ಹಾಳು ಮಾಡ್ಬೇಕು. ಆ ನಂಬಿಕೆಗೆ ಧಕ್ಕೆ ಬಂದಾಗ ಅವರು ನಮ್ಮ ಕಂಟ್ರೋಲಿಗೆ ಬರ್ತಾರೆ ಅನ್ನೋದೇನು ಒಂದು ಹಳೇ ನಿಯಮ ಬ್ರಿಟಿಷರದಿದೆ. ಅದೇ ನಿಯಮವನ್ನ ಇಲ್ಲಿ ನಮ್ಮ ಭಾರತ ದೇಶದ ಶ್ರದ್ಧಾ ಕೇಂದ್ರಗಳ ಮೇಲೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಚಿತ್ರಕಾರಿ ಶಕ್ತಿಗಳು ಅದನ್ನ ಪ್ರಯೋಗ ಮಾಡ್ತಾ ಇರ್ತಕ್ಕಂಥದ್ದನ್ನ ನಿಮ್ಮೆಲ್ಲರ ಗಮನಕ್ಕೆ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದನ್ನ ನಾವು ಖಂಡಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಅಸ್ತಿತ್ವನೇ ಇರೋದಿಲ್ಲ. ಯಾರು ಬೇಕಾದ್ರೂ ಬಂದು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಆ, ಇದನ್ನು ಸೃಷ್ಟಿ ಮಾಡ್ತಾರೆ, ಸಿಚುವೇಶನ್ನ ಸೃಷ್ಟಿ ಮಾಡ್ತಾರೆ, ಒಂದು ವ್ಯವಸ್ಥೆಯನ್ನ ಸೃಷ್ಟಿ ಮಾಡ್ತಾರೆ. ಇದರಿಂದ ನಮ್ಮ ದೇಶಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಅಖಂಡತೆಗೆ ಧಕ್ಕೆ ಬರ್ತದೆ. ಇದನ್ನ ನಾವೆಲ್ಲರೂ ಖಂಡಿಸ್ಬೇಕು ಅಂತೇಳಿ ಇಡೀ ನಮ್ಮ ತಾಲೂಕು ಜನಕ್ಕೆ ಅವತ್ತು ಶುಕ್ರವಾರ ಹತ್ತುವರೆಗೆ ಎಲ್ಲ ಮಹಿಳೆಯರು, ಮಕ್ಕಳು, ಹಿರಿಯರು, ಯುವಕರು, ಎಲ್ಲ ವರ್ಗದ ಜನಕ್ಕೆ ಕರೆ ಕೊಡ್ತಾ ಇದ್ದೇವೆ. ಪ್ರತಿಭಟನೆಯಲ್ಲಿ ನಾವು ಎಲ್ಲ ಸಂಘದವರು, ಎಲ್ಲ ತಾಲೂಕಿನ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು ಬರ್ತಾರೆ. ನಾವು ಮೆರವಣಿಗೆ ಮಾಡ್ತೀವಿ. ಮೆರವಣಿಗೆ ಪ್ಲೆಕಾರ್ಡ್ಗಳು ಇಟ್ಕೊಂಡು, ಧ್ವನಿವರ್ಧಕ ಇಟ್ಕೊಂಡು, ಮತ್ತೆ ಬಂದು ಇಲ್ಲಿ ಕೋಟೆ ಸರ್ಕಲ್, ನಮ್ಮ I B ಸರ್ಕಲ್ನಲ್ಲಿ ಎಲ್ಲ ವಿಚಾರಗಳನ್ನ ಮಂಡಿಸ್ತೀವಿ.
I B sir
ನಮ್ಮ ಮುಖಂಡರುಗಳು ನಾವು ಮಾತಾಡ್ತೀವಿ. ಅದಾದ ಮೇಲೆ ತಹಶೀಲ್ದಾರರಿಗೆ ಮನವಿ ಕೊಡ್ತೀವಿ. ಮತ್ತೆ ಇದನ್ನ ಮುಂದಿನ ದಿನಗಳಲ್ಲಿ ಇದು ಕೇವಲ ರಾಜಕೀಯಕ್ಕೋಸ್ಕರ ಅಲ್ಲ, ಇಡೀ ವ್ಯವಸ್ಥೆಯಲ್ಲಿ ಯಾವ ಲೋಪದೇಶಗಳು ಲೋಪದೋಷಗಳಿದಾವೆ, ಎಲ್ಲಿ ನಾವು ಸರಿಪಡಿಸ್ಕೋಬೇಕು ಅನ್ನೋದನ್ನ ಜನರಿಗೆ ಮತ್ತೆ ಸರ್ಕಾರಕ್ಕೆ ಮನವರಿಕೆ ಮಾಡ್ಕೊಡ್ತೀವಿ.
ಎಷ್ಟೊತ್ತಿಗೆ ಸ್ಟಾರ್ಟು, ಎಲ್ಲಿಂದ ಸ್ಟಾರ್ಟು?
ಹತ್ತುವರೆಗೆ I B circle ಇಂದ ಕಣಸಾಲ್ ಬೀದಿ ಮುಖಾಂತರ, ಅಲ್ಲ ಕಲ್ಸಾಗರ ರಸ್ತೆ, ಕಣಸ ಕಲ್ಸಾಗರ ರಸ್ತೆ ಮುಖಾಂತರ ಗಣಪತಿ ಸರ್ಕಲ್ಲು, ಕೋಟೆ circle, ಅಂತರ್ಘಟ್ಟಮ್ಮನ
ಕಲ್ಸಾಗರ ರಸ್ತೆ, ಕಲ್ಸಾಗರ ರಸ್ತೆ, ಗಣಪತಿ ಸರ್ಕಲ್ಲು, ಕೋಟೆ circle,
ಅಂತರ್ಕಟ್ಟಮ್ಮ ದೇವಸ್ಥಾನ,
ದೇವಸ್ಥಾನ ಮಾರುತಿ ಸರ್ಕಲ್ಲು, ಮತ್ತೆ ನ್ಯಾಷನಲ್ ಹೈವೇ ಮುಖಾಂತರ ಬಂದು
I B circle,
J C ರಸ್ತೆ.
ಕಾಲೇಜ್ ರೋಡು, ಅಲ್ಲಿಂದ I B circle, I B circle ಅಲ್ಲಿ ಪ್ರತಿಭಟನೆ.
I B circle.
ಯಾವುದೇ ರಾಜಕೀಯ ಪಕ್ಷವನ್ನ ಬೆರೆಸೋದಕ್ಕೆ ಹೋಗೋದಿಲ್ಲ. ಇಡೀ ವ್ಯವಸ್ಥೆ ಧರ್ಮಸ್ಥಳ ಅನ್ನೋದಕ್ಕಿಂತ ಧರ್ಮದ ಪರವಾಗಿ, ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ಇದರಲ್ಲಿ ಯಾವುದೇ ಕಾರಣಕ್ಕೂ ನಾನು ರಾಜಕೀಯ ಬೆರೆಸೋದಕ್ಕೆ ಇಷ್ಟಪಡೋದಿಲ್ಲ. ಈಗ ನಾವು ಹೋರಾಟ ಮಾಡಿದ್ವಿ ಭದ್ರಾ ನೀರಿನಲ್ಲಿ, ಕಾಂಗ್ರೆಸ್ ಬಿಜೆಪಿ ಎಲ್ಲರೂ ಬಂದಿದ್ರು. ನಾವು ಶಿವಮೊಗ್ಗ ಸಿ ಆಫೀಸ್ ಮುತ್ತಿಗೆ ಹಾಕಿದಾಗ ಕಾಂಗ್ರೆಸ್ ಬಿಜೆಪಿ ಎಲ್ಲರೂ ಬಂದಿದ್ರು. ಯಾರು ಹೋರಾಟದ ಕರೆಗಳಿಗೆ ಹೋಗಟ್ಟು ಜನ ಸ್ಪಂದಿಸ್ತಾರೆ. ಇಲ್ಲಿ ರಾಜಕೀಯ ಪಕ್ಷ ಜಾತಿ ಯಾವುದೂ ಇಲ್ಲ, ನಾವೆಲ್ಲರೂ ಒಂದೇ, ಎಲ್ಲರೂ ಭಾಗವಹಿಸಬಹುದು, ಎಲ್ಲರಿಗೂ ಮುಕ್ತ ಆಹ್ವಾನ.
ನಿಮ್ಮ ಹೋರಾಟ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ಬೋದು.
ಒಂದು ವೇದಿಕೆ ಇದು, ಸೇರ್ಬೋದು, ಇನ್ನೂ ಜಾಸ್ತಿ ಆಗ್ಬೋದು, ಇದು ಒಂದು ಅಂದಾಜು. ಆಲ್ರೆಡಿ ಸಿ ಬಿ ಐ ತನಿಖೆ ಆಗೋಯ್ತು, ಗೊತ್ತಾಯ್ತಾ? ಸಿ ಬಿ ಐ ತನಿಖೆಯಲ್ಲಿ ಏನ್ ಬಂತು? ಈಗ ಸಿ ಬಿ ಐ ನಂಬಲೇಬೇಕಲ್ಲ. ಈ ದೇಶದ ವ್ಯವಸ್ಥೆ ನ್ಯಾಯಾಧೀಶರು ನಂಬಬೇಕು, ಈ ದೇಶದ ವ್ಯವಸ್ಥೆ ನಮ್ಮ ಅಧಿಕಾರಿಗಳು, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗವನ್ನ ನಂಬಿಕೆ ಇಟ್ಕೊಳ್ಳೇಬೇಕು. ಒಂದು ಎರಡು ತಪ್ಪುಗಳಾಗ್ತವೆ, ಮತ್ತೆ ಅದು ಸರಿಪಡಿಸ್ತಕ್ಕಂಥ ಕೆಲಸ ಪ್ರಜಾಪ್ರಭುತ್ವದಲ್ಲಿ ಆಗ್ತದೆ.
ಹಂಗಾಗಿ ಈಗಲೂ ಸೌಜನ್ಯಗೆ ನ್ಯಾಯ ದೊರಕಲಿ, ಅವರು ವಾಪಸ್ ಅಪ್ಲಿಕೇಶನ್ ಹಾಕಿ ಅದ್ರ ಅದ್ರ ವಿರುದ್ಧ ಯಾರೇ ಇರಲಿ ಯಾರೇ ಇರಲಿ ಅವ್ರಿಗೆ ನಾವು ಸೌಜನ್ಯನ ಪರವಾಗೇ ಇರ್ತೀವಿ. ಅಂದ್ರೆ ಸೌಜನ್ಯ ಕೊಲೆ ನ್ಯಾಯದ ಪರವಾಗಿ ಇರ್ತೀವಿ, ಅದೇನಾಗಿದೆ ಅದ್ರ ಪರವಾಗಿ ಇರ್ತೀವಿ, ಆಯ್ತಾ? ಆದ್ರೆ ವೃಥ ಅಪಪ್ರಚಾರ ಮಾಡಿ ಇಡೀ ಒಂದು ವ್ಯವಸ್ಥೆನ ಹಾಳ್ಗೆಡತಕ್ಕಂಥ ಕೆಲಸ, ಯಾವುದೋ ಒಂದು ವಿಷಯ ಇಟ್ಕೊಂಡು ಅದು ನ್ಯಾಯಯುತವಾಗಿರ್ಲಿ, ಹಾಳ್ಗೆಡತಕ್ಕಂಥ ಕೆಲಸಕ್ಕೆ ಈಗ ಬಟ ಬಯಲಾಗೋಯ್ತಲ್ಲ ಮಾಧ್ಯಮಗಳ ಎದುರುಗಡೆನೆ. ಆ ಎಮ್ಮನ ನಾನು ಅನನ್ಯ ಭಟ್ಟು ಸುಳ್ಳು ಅಂತೂ, ಇವ್ರು ಯಾರೋ ಮಾಸ್ಕ್ ಮ್ಯಾನು ನನಗೆ ದುಡ್ಡು ಕೊಟ್ಟಿದ್ರು ಅಂತ ಹೇಳ್ತು, ಬುರ್ಡೆ ಎಲ್ಲಿಂದ ತಂದ್ರು, ಈ ಅಲ್ಲೇ ಹಾಲಿಂದ ಹಾಲು ನೀರಿಗೆ ನೀರು ಆಗೋಗಿರೋದನ್ನ ನೀವೆಲ್ಲರೂ ನೋಡಿದ್ವು. ಅಷ್ಟಿಲ್ಲದೆ ಜನ ಇಷ್ಟೊಂದು ಆ ವ್ಯಾಪಕ ಬೆಂಬಲವನ್ನ ಕೊಡ್ತಾರೆ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗಿ ಎಲ್ಲರೂ ಕೂಡ ಇದು ಬಹಳ ಅನ್ಯಾಯ ಆಗೋಯ್ತು ಅಂತ ಹೇಳ್ತಾ ಇದ್ದಾರೆ. ಸೊ ವೃತ ಸರ್ಕಾರದ ದುಡ್ಡು, ಸಮಯ ಎಲ್ಲದೂ ವ್ಯರ್ಥವಾಯ್ತಲ್ಲ, ಏನು ಕಡ್ದು ಕಟ್ಟೆ ಹಾಕಿದ್ರು ಅಲ್ವಾ? ಏನಾದ್ರು ಇದ್ರೆ ನಿಜವಾಗ್ಲೂ ಮಾಡ್ಲಿ, ಸೌಜನ್ಯ ನ್ಯಾಯ ಸಿಗ್ಲಿ. ಸೌಜನ್ಯ ಕೊಲೆ ಅಥವಾ ರೇಪು ಅಂತ ಏನು ಆರೋಪ ಇದೆ, ಅದು ಯಾರು ತಪ್ಪಿತಸ್ಥರು ಯಾರೇ ಇರ್ಲಿ ಈ ಭೂಮಿ ಮೇಲೆ, ನಾವು ಅವ್ರ ವಿರುದ್ಧ, ತಪ್ಪು ಮಾಡಿದ್ರೆ ವಿರುದ್ಧ, ಆ ಹೆಣ್ಮಗ್ಳಿಗೆ ನ್ಯಾಯ ಸಿಗ್ಬೇಕು. ಇದ್ರಲ್ಲೇ ನಮ್ಮ ಇದಿಲ್ಲ, ಅದಕ್ಕೂ ಇದಕ್ಕೂ ತಳಕಾಕ್ಬೇಡಿ. ಪಟ್ಟಣ್ಣವ್ರು ಅಲ್ಲೆಲ್ಲ ಪಾಕಿಸ್ತಾನಕ್ಕೆ ಹೋಗಿ ಬಂದಾನೆ ಅಥವಾ ಇನ್ನೆಲ್ಲ ಮಾಸ್ಕ್ ಮ್ಯಾನ್ ಹೇಳಿದ್ದನ್ನ ನೋಡ್ದೆ ನಾನೀಗ ಈಗ ಮೀಡಿಯಾದಲ್ಲಿ. ಅವ್ರು ಯಾರೋ ಐದ್ ಲಕ್ಷ ಕೊಟ್ಟಿದ್ರು, ಮತ್ತಿನ್ನು ಐದ್ ಲಕ್ಷ ಕೊಡ್ತೀವಿ ಅಂತ ಕೊಡ್ಲಿಲ್ಲ. ಈ ರೀತಿ ಒಂದು ವ್ಯವಸ್ಥಿತವಾದ ನಮ್ಮ ದೇಶದಲ್ಲಿ ಷಡ್ಯಂತ್ರ. ಈ ಉದಾಹರಣೆಗೆ ವಿಧಾನಸಭೆ ಚುನಾವಣೆಗಳು ಒಳ್ಳೆಯವ್ರನ್ನ ಸೋಲಿಸ್ತಾರಲ್ಲ, ಹಿಂಗೆ ಅಪಪ್ರಚಾರ ಮತ್ತೆ ಯಾರೋ ಹೇಳಿದ್ ನಂಬಿ ಇಡೀ ವ್ಯವಸ್ಥೆ ಹಾಳಾಗೋದು ಹಿಂಗೆ.
ಸರ್ ಎಲ್ಲ ಮಾ
ಧರ್ಮಯುದ್ಧ ಮಾಡ್ತಾ ಇದೀವಿ, ಅರ್ಥ ಆಯ್ತಾ? ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ಈಗ ಅನೇಕ ನಮ್ಮ ಮುಖಂಡರುಗಳು ಧರ್ಮಸ್ಥಳಕ್ಕೆ ಆ ಅನೇಕ ಜನಗಳ ಜೊತೆಗೆ, ಭಕ್ತರ ಜೊತೆಗೆ ಭೇಟಿ ಕೊಟ್ಟಿರೋದು, ಅಲ್ಲಿ ಇರೋ ವ್ಯವಸ್ಥೆಗೆ ಮತ್ತೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ, ಶ್ರದ್ಧಾ ಭಕ್ತಿ ಕೇಂದ್ರವನ್ನಾಗಿ ಅದನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಕಾರ್ಯ ಕೆಲಸಗಳನ್ನ ಮಾಡ್ತಾ ಇದೀವಿ. ಎಲ್ಲಿ ಯಾವ ಎಲ್ಲಿ ಬಂದಿದೆ ಬಿಜೆಪಿಯವರು ಮಾಡಿದ್ದಾರೆ ಅಂತ ಹೇಳಿ ನಂಬಿಕೆ, ಪ್ರೀತಿ, ವಿಶ್ವಾಸ, ಧೈರ್ಯ ಎಲ್ಲದನ್ನೂ ತುಂಬತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಈಗ ನಮ್ಮ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ಕರೆ ಕೊಡೋರಿದ್ದಾರೆ, ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳೋರಿದ್ದಾರೆ. ಲಕ್ಷಾಂತರ ಜನ ನಾವು ಧರ್ಮಸ್ಥಳಕ್ಕೆ ಭೇಟಿ ಕೊಡೋರಿದ್ದೀವಿ. ಪ್ರತಿ ತಾಲೂಕುಗಳಿಂದ ಬಸ್ಗಳ ಮುಖಾಂತರ, ಅವ್ರವ್ರ ವಾಹನಗಳ ಮುಖಾಂತರ ನಾವು ಧರ್ಮಸ್ಥಳಕ್ಕೆ ಭೇಟಿ ಕೊಡೋರಿದ್ದೀವಿ. ಇದು ಮೂಲ ಉದ್ದೇಶ. ಆಮೇಲೆ ಧರ್ಮಸ್ಥಳ ಕೇವಲ ಶ್ರದ್ಧಾ ಕೇಂದ್ರ ಅಲ್ಲ, ನಮ್ಮ ಸಮಾಜದ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಧರ್ಮಸ್ಥಳದ ಮೈಕ್ರೋ ಫೈನಾನ್ಸ್ ಇದೆ, ಎಷ್ಟು ಸಾವಿರ ಲಕ್ಷ ಜನಕ್ಕೆ ಅನುಕೂಲ ಆಗಿದೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆ, ಇದೆಲ್ಲರೂ ಅವ್ರ ಸೇವಾ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸ ಇದು. ನಮ್ಮೂರ್ ಕೆರೆನೂ ಅಭಿವೃದ್ಧಿ ಪಡಿಸಿದ್ದಾರೆ. ಸರ್ಕಾರದಿಂದ ಆಗಲ್ಲ ನಮಗೆ ಇನ್ನೇನು ಅಂತೇಳಿ ನಿರಾಶವಾದಿಗಳಾದಾಗ ಜನ ಅನೇಕ ಒಳ್ಳೆ ಕೈಂಕರ್ಯಗಳನ್ನ, ಕೆಲಸಗಳನ್ನ ಮಾಡಿದ್ದಾರೆ.
ಸ್ಮಶಾನಗಳು ಅಭಿವೃದ್ಧಿ ಮಾಡಿದೆ ಸರ್.
ಸ್ಮಶಾನಗಳು, ಅದೇ ಸಾಮಾಜಿಕ ಸೇವೆ, ದೇವಸ್ಥಾನ, ಸ್ಮಶಾನಗಳು, ಕೆರೆಗಳು, widow pension, ನಿಮ್ಮ ಮೈಕ್ರೋ ಫೈನಾನ್ಸ್ ಅತ್ಯಂತ ಯಶಸ್ವಿಯಾಗಿ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ.
Widow pension widow pension
It is parallel.
death ಆದ ಸಾಲ ಡೆತ್ ಆದ ಸಾಲ ಎಲ್ಲ ಮನ್ನಾ ಮಾಡಿದ್ದಾರೆ.
ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ರೋಗಿಗೆ ಸಹಾಯ.
ಅದೆಲ್ಲ ನಮ್ಮ ಜನಕ್ಕೆ ಗೊತ್ತಿದೆ. ಹಾಗಾಗಿ ಇದನ್ನ ಪುನರ್ ಪ್ರತಿಷ್ಠಾಪನೆ ಮಾಡೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಹೊಣೆ. ಸಮಾಜದ ಒಳಿತಿಗಾಗಿ ಎಲ್ಲರೂ ಮಾಡೋದು.